Nithya jeevanaಗೆ ಸ್ವಾಗತ. ನಾನು ಇವತ್ತು ಈ ಈ ಮಾಧ್ಯಮಗಳಲ್ಲಿ ತುಂಬಾನೇ ಭಯ ಪಡಿಸ್ತಿದ್ದಾರೆ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಈ ವಿಡಿಯೋಗೆ ಅವರು ಭಯ ಪಡಿಸೋ ತರ ಯಾವುದೇ ತರದ ಸೋಂಕಾಗ್ಲಿ ಏನು ಆಗ್ಲಿ ಇಲ್ಲ ಸ್ನೇಹಿತರೆ. ಇದೇ ತರ ಕರೋನಾದಲ್ಲಿ ಫಸ್ಟ್ ಭಯ ಪಡಿಸಿ ಪಡಿಸಿ ನಮ್ಗೆ ಗೊತ್ತಿರೋರೊಬ್ರು, ಅವ್ರಿಗೆ ಸ್ವಲ್ಪ ಬಿ ಪಿ ಇತ್ತು, ಶೋಕೆ ಶೋಕೆ ಆಗೋಯ್ತು. ಸುಮಾರು ದಿವಸ ಹಂಗೆ ಮಲಗಿದ್ದು ಅವ್ರಿಗೆ ಬೇರೆ ಬೇರೆ ತರ ಪ್ರಾಬ್ಲಮ್ ಆಗಿ ಎಕ್ಸ್ಪೈರ್ ಆಗೋದ್ರು ಅವರು. ಇವ್ರು ಭಯ ಪಡಿಸೋದ್ರಿಂದನೇ ಈ ತರ ಅರ್ಧ ಕಾಯಿಲೆ ಬಂದ್ಬಿಡುತ್ತೆ. ಆ ತರ ಏನ್ ಕೆಟ್ಟು ಅಂತ ವೈರಸ್ ಏನು ಅಲ್ವೇ ಅಲ್ಲ ಇದು. ನಾನು ಸುಮಾರು ಕಡೆ ವಿಚಾರಿಸಿದೀನಿ, ಸರ್ಚ್ ಮಾಡಿದೀನಿ. ಸುಮ್ನೆ ಇವ್ರು ಎದುರ್ಸಕ್ಕೋಸ್ಕರ ಇದ್ ಮಾಡ್ತಾರೆ. ಇವ್ರು ಮಾಧ್ಯಮದವರು ಅವತ್ತು ಆ ಈ ಈ ಕಾಲಕ್ಕೆ ಏನ್ ಮಾಡ್ಕಂದ್ರೆ ಒಳ್ಳೇದು ಈ ಚಳಿಗೆ ಅಂತ ಅನ್ನೋದಕ್ಕೋಸ್ಕರ ನಾನು ತೋರಿಸ್ತೀನಿ. ನಾಳೆಯಿಂದ ಹತ್ತನೇ ತಾರೀಕಿಂದ ತುಂಬಾ ಚಳಿ ಇರುತ್ತೆ, ಬೆಂಗಳೂರಲ್ಲಿ ಸಖತ್ತು ಚಳಿ ಇರುತ್ತೆ ಅಂತ ಹೇಳ್ತಿದಾರಲ್ಲ, ಅದಕ್ಕೋಸ್ಕರ ನಾನು ಇವಾಗ ಒಂದು ಆ ಇವಾಗ ಒಂದು ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೋಬೇಕ ಮಾಡ್ಕೊಳ್ಳುವಂತ ಒಂದು ಸಿಂಪಲ್ ನಿಮ್ಗೆ ಮೆಥಡ್ ಅನ್ನ ನಾನು ಹೇಳ್ಕೊಡ್ತೀನಿ. ಈ ಈ ಹತ್ತನೇ ತಾರೀಕಿಂದ ಅಂತಾನೆ ಅಲ್ಲ, ನಾಳೆಯಿಂದ ಸುಮಾರು ಫೆಬ್ರವರಿವರೆಗೂ ಕುಡಿದ್ರೇನೆ ಒಳ್ಳೇದೇನೆ ಶುಂಠಿ ರಸ. ಶುಂಠಿ ಮತ್ತೆ ನಾನು ಸ್ವಲ್ಪ ಅದೇ ನಿಮ್ಗೆ ತೋರಿಸಿರೋ ಪ್ರಕಾರ ನಾನು ಜೀರಿಗೆ, ಜಾಸ್ತಿ ಜೀರಿಗೆನ ಹಾಕಿದೀನಿ. ಒಂದು ಆ ಒಂದು ಹೋಳು ಜೀರಿಗೆಗೆ ಒಂದು ಹತ್ತು ಕಾಳಷ್ಟು ಮೆಣಸು ಹಾಕಿದೀನಿ. ಅದನ್ನ ಬಿಸಿ ಮಾಡಿ ಪೌಡ್ರ್ ಮಾಡ್ಕೊಂಡಿದೀನಿ. ನಾನು ಶುಂಠಿ ಮತ್ತೆ ಇದನ್ನ ಜೀರಿಗೆ ಪುಡಿನ ಹಾಕಿ ಬೇಯಿಸಿದೀನಿ. ಅದ್ರಲ್ಲೂ ಜಾಸ್ತಿ ಕಫ ಸ್ವಲ್ಪ ಒಣ ಕೆಮ್ಮು ತರ ಇರೋರು ಈ ಶುಂಠಿ ರಸದೊಳಗಡೆಗೆ ಶುಂಠಿ ಬೇಯಿಸುವಾಗ ಒಂದ್ ನಾಲ್ಕು ಲವಂಗ ಹಾಕೊಳ್ಳಿ. ಇದನ್ನ ನಾನು ಕುದಿಸ್ ತೋರಿಸ್ತೀನಿ ಬನ್ನಿ.
ಸ್ವಲ್ಪ ಶುಂಠಿನ ನಾನು ಜಜ್ಕೊಳ್ತೀನಿ ಇವಾಗ. ಸ್ವಲ್ಪ ಜೀರಿಗೆ ಜೀರಿಗೆ ಜಾಸ್ತಿ ಹಾಕಿದ್ದೀನಿ, ಮೆಣಸು ಒಂದು ನಾಲ್ಕು ಕಾಳು ಹಾಕಿದ್ದೀನಿ. ಜೀರಿಗೆ ಮೆಣಸಿನ ಪೌಡ್ರ್ ಇದು. ಇದನ್ನ ಇವಾಗ ಕುದಿಸ್ಕೊಳ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಆ ತರ ಮಾಡ್ಕೊಂಡು ಬೆಳಿಗ್ಗೆ ಬರೀ ಹೊಟ್ಟೆಗೆನೆ ಪೇಸ್ಟ್ ಮಾಡ್ಬಿಟ್ಟು ಫಸ್ಟ್ ಅದನ್ನ ಕುಡಿದ್ಬಿಡ್ರಿ. ಆಮೇಲೆ ನಿಮ್ ಕಾಫಿ ಟೀ ಅಭ್ಯಾಸಗಳು ಏನಾನ ಇದ್ರೆ ಒಂದ್ ಹಾಫ್ ಅನ್ ಅವರ್ ಬಿಟ್ಟು ತಗೊಳ್ಳಿ, ಏನು ಆಗೋದಿಲ್ಲ. ನಿಮ್ಗೆ ಯಾವ ಶೀತ ಯಾವ ವೈರಸ್ಸು ಬರೋದಿಲ್ಲ. ಸ್ವಲ್ಪ ಗುಂಪುಗಳು ಇದ್ದಾಗ ಮಾಸ್ಕ್ ಹಾಕೊಂಡು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ರಿ. ಸಾಮಾನ್ಯವಾಗಿ ಈ ಗೌ ಇದ್ರಲ್ಲಿ ಸಂಕ್ರಾಂತಿ ಹಬ್ಬದ ಮತ್ತೆ ಧನುರ್ಮಾಸದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಐದು ದಿನ, ಮತ್ತೆ ಮುಗಿಯುವಾಗ ಸಂಕ್ರಾಂತಿ ಹಬ್ಬದಲ್ಲಿ ಹತ್ರದಲ್ಲಿ ಒಂದ್ ಐದಾರು ದಿನ ಚಳಿ ಮಾಮೂಲಾಗಿ ಇದ್ದೇ ಇರುತ್ತೆ ಬೆಂಗಳೂರಲ್ಲಿ. ಮೊನ್ನೆ ಒಂದು ಮಾಧ್ಯಮದಲ್ಲಿ ತೋರಿಸ್ತಾರೆ, ವಯಸ್ಸಾದವರು ಮತ್ತೆ ಮಕ್ಕಳುಗಳು ಆ ಆರೋಗ್ಯ ಸ್ಥಿತಿ ಸರಿ ಇಲ್ಲದೆ ಇದ್ದವರು ಯಾರು ಬೆಂಗಳೂರಲ್ಲಿ ಇರಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ಅರ್ಧ ಭಯ ಆಗೋಗುತ್ತೆ. ನನಗೆ ಒಂದ್ ಹಾಫ್ ಅನ್ ಅವರ್ ಹಂಗೆ ಅನ್ನಿಸ್ತು. ಅದ್ರಲ್ಲಿ ಏನು ಇಲ್ಲ, ನಮ್ ಹಿಂದೆ ದೊಡ್ಡ ಬ್ರಹ್ಮಾಂಡನೇ ನಮ್ ಹಿಂದೆ ಇರ್ಬೇಕಾದ್ರೆ ನಮ್ಗೆ ಈ ಸಣ್ಣ ಪುಟ್ಟ ವೈರಸ್ಗಳು ನಮ್ಮನ್ನೇನು ಮಾಡೋದಿಲ್ಲ. ಮನುಷ್ಯನ್ಗೆ ಫಸ್ಟ್ ಬೇಕಾಗಿರೋದು ಅಂದ್ರೆ ಅವ್ರಿಗೆ ಆತ್ಮವಿಶ್ವಾಸ ಬೇಕು. ಇದೇನ್ ಮಾಡುತ್ತೆ ನಮ್ಮನ್ನ ಅನ್ನೋ ತರದಲ್ಲಿ ನಾವೇನ್ ಮಾಡ್ಬೇಕು, ಅದನ್ನ ಒಂಚೂರು ಮೈ ಬಿಸಿ ಆಯ್ತಾ ಒಂದು ಡೊಲೋ ಸಿಕ್ಸ್ ಫಿಫ್ಟಿ ಮಾತ್ರೆನೋ ಅಥವಾ ಅವ್ರವ್ರಿಗೆ ಈ ಪ್ಯಾರಾಸಿಟಮಲ್ ಕ್ರೋಸಿನೋ ಯಾವ್ದು ಅವ್ರ ಅನ್ವಯ ಮಾಡ್ಕೊಂಡಿರ್ತಾರೆ ಯಾವಾಗೂನು ಆ ತರದೊಂದ್ ಟ್ಯಾಬ್ಲೆಟ್ ತಗೋಬೇಕು. ಮತ್ತೆ ಈ ತರ ಶುಂಠಿ ರಸ, ಒಂದ್ ಸ್ವಲ್ಪ ಚಳಿ ಇದ್ದಾಗ ಮಂಜು ತಲೆ ಮೇಲೆ ಬಿಡಬಾರ್ದು, ಏನಾದ್ರೂ ತಲೆಗೆ ಒಂದು ಸ್ಕಾರ್ಫ್ ಕಟ್ಕೊಳ್ಳೋದು ಏನೋ ಒಂದ್ ಆತರ ವ್ಯವಸ್ಥೆ ಮಾಡ್ಕೋಬೇಕು. ಮತ್ತೆ ಒಂದ್ ಸ್ವಲ್ಪ ಬೆಚ್ಚಗಿದ್ರೆ ಸಾಕು ಅಂತ. ಕರೋನಾದಲ್ಲೂ ಅಷ್ಟೇ ಬೆಂಗಳೂರು ಜನನ ಹಳ್ಳಿ ಕಡೆ ಸೇರಿಸ್ಲೇ ಇಲ್ಲ. ಅಂತ ಸಿಚುವೇಶನ್ ಇರುವಾಗ ಮತ್ತೆ ಯಾರು ಇರ್ಲೇಬಾರ್ದು ಇಲ್ಲಿ ಅಂತ ಅಂದ್ರೆ ಎಲ್ಲಿ ಹೋಗಕ್ಕಾಗತ್ತೆ? ಈ ಮಾಧ್ಯಮದವರು ವ್ಯೂಸ್ಗೋಸ್ಕರ ಇವರ ಒಂದು ಬೆಳವಣಿಗೆಗೋಸ್ಕರ ಭಯ ಪಡಿಸ್ಬಾರ್ದು. ಈ ಮಾಧ್ಯಮದವ್ರಿಗೆ ಫಸ್ಟ್ ಹೇಳ್ಬೇಕು, ಅದಕ್ಕೆ ಪ್ರೂಫ್ ಏನಿದೆ. ಈಗ ಚೀನಾದಲ್ಲಿ ಹಂಗಾಗಿದೆ, ಹಾಸ್ಪಿಟ್ಲ್ ಎಲ್ಲ ತುಂಬಾ ಫುಲ್ ರಶ್, ದಾರಿಲ್ ಬೀದಿಲೆಲ್ಲ ಬಿದ್ದಿದ್ದಾರೆ ಅಂತಾರೆ. ಇದೆಲ್ಲ ದೊಡ್ಡ ಸುಳ್ಳು. ಬೇಕಾದ್ರೆ ಅವರು ಮೊನ್ನೆ ಯಾರೋ ಒಬ್ರು ಅಲ್ಲಿರೋರೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು. ಹಂಗಾಗಿ ಅದೆಲ್ಲ ಸುಳ್ಳು. ಇವ್ರದೆಲ್ಲ ಸುಮ್ನೆ ಏನೋ ಬರ್ಬೇಕು ಅಂತ ಅಂದ್ಬಿಟ್ಟು ಹುಲಿ ಹೋದ್ರೆ ನರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಊಹೆ ಪೋಹಗಳನ್ನ ಉಬ್ಬಿಸ್ತಾರೆ. ಜನ ತುಂಬಾ ಭಯ ಪಡ್ತಾರೆ. ಇವಾಗೇನೆ ಜೀವನ ಮಾಡೋದೇ ಕಷ್ಟ ಇರುವ ಪರಿಸ್ಥಿತಿನಲ್ಲಿ ಈ ತರ ದಂಗೆಳಿಸ್ಬಾರ್ದು. ಆದಷ್ಟುನು ನೀವು ಅಷ್ಟೇ ಯಾವ್ದು ಒಳ್ಳೇದು ಯಾವ್ದನ್ನ ಒಳ್ಳೆ, ಇವಾಗ ನಾವೆಲ್ಲಾನು ನೋಡ್ತೀವಿ. ಇವಾಗ ರಸ್ತೆನಲ್ಲಿ ಹೋಗ್ಬೇಕಾದ್ರೇನೆ ಎಲ್ಲಾನು ನೋಡ್ತೀವಿ. ಹಂಗಂತ ಅಂದ್ಬಿಟ್ಟು ನೋಡಿದ್ದನ್ನೆಲ್ಲ ನಾವು ಕೊಂಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ಯಾವ್ದು ಒಳ್ಳೇದು ಅನ್ಸುತ್ತೆ ನಿಮ್ಗೆ ಅದನ್ನ ಹಾರ್ಸ್ಕೊಳ್ಳಿ. ಈ ತರದ್ದೆಲ್ಲ ನೋಡ್ಕೊಂಡು ಭಯ ಪಟ್ಕೋಬೇಡ್ರಿ, ಯಾರು ಎಲ್ಲೂ ಹೋಗಕ್ ಹೋಗ್ಬೇಡ್ರಿ. ಆದಷ್ಟು ಹುಷಾರಾಗಿ ನಿಮ್ ನಿಮ್ಮ ಆರೋಗ್ಯನ ನೀವು ನೋಡ್ಕೊಂಡು ಮನೆಯಲ್ಲೇ ಒಂದ್ ಸ್ವಲ್ಪ ಬೆಚ್ಚಗಿರ್ರಿ. ಈ ತರ ಶುಂಠಿ ರಸ ಕಷಾಯ, ಮತ್ತೆ ನಿಮ್ಗೆ ಇನ್ನೇನ್ ಅಡ್ಜಸ್ಟ್ ಆಗಿದೆ ಆ ತರ ಕಷಾಯಗಳು ಮಾಡ ಶುಂಠಿ ರಸ ಅಂತೂ ಇವಾಗ ನಾಳೆಯಿಂದ ನೀವು ಶುರು ಮಾಡಿದ್ರೆ ಫೆಬ್ರವರಿವರೆಗೂ ತಗೊಳ್ಳಿ, ಏನ್ ತೊಂದ್ರೆ ಇಲ್ಲ. ಒಂದ್ ಸ್ವಲ್ಪನೇ ನಾನು ಹಾಕಿ ತೋರ್ಸಿರೋದು ಕ್ವಾಂಟಿಟಿ. ನಾನು ನಾಲ್ಕು ಜನಕ್ಕೆ ನಾನು ತೋರ್ಸಿದೀನಿ ಅಷ್ಟು ಶುಂಠಿನ. ನೀವು ಬೇಕಾದ್ರೆ ಇನ್ನೂ ಜಾಸ್ತಿ ಜನ ಇದ್ರೆ ಇನ್ನ ಹಾಕೊಳ್ಳಿ. ನಿಮ್ ಮನೆ ಹತ್ರ ತುಳಸಿ ಅನುಕೂಲ ಇದೆ ಅಂದ್ರೆ ತುಳಸಿನ ಪೂಜೆ ಮಾಡೋದಂತೂ ದಯವಿಟ್ಟು ಕಿತ್ತಿ ಹಾಕ್ಬಾರ್ದು. ಎಕ್ಸ್ಟ್ರಾ ಯಾವ್ದನ್ನ ಇದ್ರೆ ನಿಮ್ ಹತ್ರ ಆ ತುಳಸಿನೂ ಬೇಕಾದ್ರೆ ಹಾಕೊಳ್ಳಿ, ಅದನ್ನ ಮಾಡ್ಕೊಂಡ್ ಕುಡೀರಿ. ಮೇಯ್ನ್ ಆಗಿ ದಯವಿಟ್ಟು ಯಾರು ಭಯಭೀತರ ಆಗ್ಬೇಡಿ. ಭಯನೇ ಅರ್ಧ ನಮ್ಗೆ ಕಾಯಿಲೆನ ಆಹ್ವಾನ ಮಾಡುತ್ತೆ. ಭಯ ಪಟ್ಕೋಬೇಡ್ರಿ, ಅಯ್ಯೋ ಹಿಂಗ ಆಗ್ಬಿಡತ್ತಲ್ಲಂತಲ್ಲ ಅಂತ ಚಿಂತೆ ಮಾಡ್ಬೇಡ್ರಿ. ಬೈ ಚಾನ್ಸ್ ನಿಮ್ಗೆ ಜ್ವರ ಚಳಿ ಕೆಮ್ಮು ಬಂದ್ರುನು ಭಯಭೀತರ ಆಗ್ಬೇಡ್ರಿ. ಹಾಸ್ಪಿಟ್ಲಿಗೆ ಬೇಕಾದ್ರೆ ಹೋಗ್ರಿ, ನಾರ್ಮಲಿ ಟ್ರೀಟ್ಮೆಂಟ್ ತಗೊಳ್ಳಿ, ಏನು ಆಗಲ್ಲ. ಅದ್ರಿಂದ ಇದೇನಂತ ಕೆಟ್ಟು ಇವ್ರಿಗೇನು ಹೆಸರು ಅದು ವೈರಸ್ ಹೇಳ್ಬಿಡ್ತಾ ಇವ್ರಿಗೆ ನಂದು ಈ ಈ ಕಾಯಿಲೆ ಎಚ್ ಎಂ ಪಿ ವೈ ಅಂತ ಇದಕ್ಕೆ ಇವ್ರಿಗೆ ಹೇಳ್ಬಿಟ್ಟಿದ್ಯಾ ಹೆಸರು? ಸುಮ್ನೆ ಎಲ್ಲಾನು ಹುಟ್ಟಿಸ್ಕೊಂಡ್ ಯಾರು ಭಯಭೀತರ ಆಗ್ಬೇಡಿ ಸ್ನೇಹಿತರೆ. ನಾನು ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊನ್ನೆ ನನ್ಗೆ ಆ ವಿಡಿಯೋ ನೋಡಿ ನನ್ಗೇನೆ ಶಾಕ್ ಆಯ್ತು. ನಮ್ಮನೇಲೂ ನಮ್ಮಮ್ಮ ವಯಸ್ಸಾದವ್ರು ಇದಾರೆ, ಮತ್ತೆ ನಮ್ಮನೇಲಿ ಎರಡು ಚಿಕ್ಕ ಮಕ್ಳಿದಾರೆ. ಹಂಗಾಗಿ ನನ್ಗೂ ಭಯ ಆಯ್ತು. ಆಮೇಲೆ ನನಗೆ ಅನ್ನಿಸ್ತು, ಇದೆಲ್ಲ ಏನ್ ಇವ್ರು ಊಹಾಪೋಹಗಳನ್ನ ಈ ತರ ಮಾಡ್ತಾರಲ್ಲ ಅಂತ ಅಂದ್ಬಿಟ್ಟು ನನ್ಗೇನೆ ಇದಾಯ್ತು. ಅದಕ್ಕೆ ನಾನು ಎರಡು ದಿವಸ ಬಿಟ್ಟು ಇವಾಗ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಹೆದರ್ಬೇಡ್ರಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.